ಹಾಯ್, ಹಲೋ, ನಮಸ್ಕಾರ, ನಾನು ನಿಮ್ಮ ವಿಜಯ್. ಸಿ ಇವತ್ತಿನ ಕಂಟೆಂಟ್, ಇವತ್ತಿನ ವಿಷಯ ಭಾಳ ಒಂದು ಡಿಫ್ರೆಂಟ್ ಅನಿಸುತ್ತೆ ನನ್ನ ಪ್ರಕಾರ. ನೋಡ್ಬೇಕು ಏನಂತ ನೀವೇ ನೋಡಿ. ಸೊ ಇದುವರೆಗೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಕೆಳಗಡೆ ರೆಡ್ ಬಟನ್ ಇದೆ, ಅದನ್ನು ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿದ ತಕ್ಷಣ ಒಂದು bell button bell button symbol ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಿಮ್ಮ ಮೊಬೈಲ್ಗೆ ವಿಡಿಯೋ, ನನ್ನ ವಿಡಿಯೋ, ಬೇರೆ ವಿಡಿಯೋ, ಹೊಸ ಹೊಸ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ಬರುತ್ತವೆ. ಸಿ ಇವತ್ತೇನಾದ್ರೆ ಕಿರಿಕ್ ಕೀರ್ತಿ ಮತ್ತು ಚೈತ್ರ ಒಂದು ಫೇಸ್ಬುಕ್ ವಾಗ್ವಾದವನ್ನ ತುಂಬಾ ಯೂಟ್ಯೂಬ್ಗಳಲ್ಲಿ ಕೆಲವೊಂದು ಕಡೆಯಲ್ಲಿ ಚರ್ಚೆ ಆಯ್ತು. ಈ ಚರ್ಚೆ ವಿಚಾರವಾಗಿ ನೋಡಿದ್ರೆ ಕುಂದಾಪುರ ಚೈತ್ರ ಏನು ರಿಪೋರ್ಟರ್ ಆಗಿ ಕೆಲಸ ಮಾಡ್ತಕ್ಕಂಥ ಅವರು ಕನ್ನಡ ಹೆಸರಲ್ಲಿ ದಂಧೆ ಮಾಡ್ತಕ್ಕಂಥ ಒಂದು ಮಾತನ್ನ ಒಂದು ಫೇಸ್ಬುಕ್ ಅಂತ ಹೇಳ್ತಾರೆ. ಕಿರಿಕ್ ಕೀರ್ತಿ ಇದ್ರ ಬಗ್ಗೆ ಕೇಸ್ ಹಾಕ್ತೀನಿ ಅಂತೇಳಿ ಅವರು ಒಂದು ಮಾತನ್ನ ರಿಪ್ಲೈ ಮಾಡ್ತಾರೆ. ಸೊ ಇವತ್ತು ಚೈತ್ರಗೆ ಹೇಳ್ತಕ್ಕಂಥ ಮಾತೇನಂದ್ರೆ, ಇವತ್ತಿನ ಕನ್ನಡ ಕರ್ನಾಟಕದ ಒಂದು ಕನ್ನಡದಲ್ಲಿ ಒಂದು ಕನ್ನಡ ಒಂದು ಹೆಸರಲ್ಲಿ ಅವರು ಒಂದು ದಂಧೆ ಅಂತಕ್ಕಂಥ ಮಾಡಿದ್ರೆ ಅವ್ರನ್ನ ನೀವೇನು ಫೇಸ್ಬುಕ್ ಅಲ್ಲಿ ಇವತ್ತಿನ ಬಹಳಷ್ಟು ಸುದ್ದಿಯಾಗಿದೆ, ಅದನ್ನ ಆಧಾರ ಸಮೇತಕ್ಕೆ ಹಿಡಿಬೇಕು. ಇದು ಚೈತ್ರಗೆ ಹೇಳ್ತಕ್ಕಂಥ ಮಾತು. ಆಮೇಲೆ ಕಿರಿಕ್ ಕೀರ್ತಿಗೆ ಒಂದು ಮಾತಕ್ಕೆ ಹೇಳ್ತಕ್ಕಂಥ ಮಾತೇನಂದ್ರೆ, ಇವತ್ತು ಒಂದು ಐವತ್ತು ಪೈಸೆ ಇಸ್ಕೊಂಡಿಲ್ಲ ಅಂತ ಒಂದು ನೀವೇನೋ ಒಂದು ರಿಪ್ಲೈ ಅಂತಕ್ಕಂಥ ಕೊಟ್ಟಿದ್ದೀರಿ, ಕೇಸ್ ಆಗ್ತಕ್ಕಂಥ ಮಾತೇನು ಹೇಳಿದಿರಲ್ಲ, ಇವತ್ತು ತಾವು ಕೇಸ್ ಹಾಕಿ ಅದ್ರ ವಿರುದ್ಧ ಗೆಲ್ಬೇಕು. ಆಮೇಲೆ ಇನ್ನೂ ಒಂದು ನೀವು ಸ್ಟೇಟಸ್ನ ಕೊಟ್ಟಿದ್ದೀರಾ ಫೇಸ್ಬುಕ್ ಅಲ್ಲಿ, ನಾವು ನೋಡ್ತಕ್ಕಂಥದ್ದು, ನನ್ನ ಸಹೋದರಿ ಹತ್ರ ನಾನು ಮಾತಾಡಕ್ಕಾಗಲ್ಲ, ತುಂಬಾ ಮಾತು, ನನ್ನ ಒಂದೂವರೆ ಗಂಟೆ ಟೈಮ್ ವೇಸ್ಟ್ ಮಾಡ್ಕೊಂಡಿದ್ದೀನಿ ಅಂತ ಉತ್ತರ ಕೊಡಕ್ಕಾಗಲ್ಲ, ಅರ್ಥ ಇಲ್ಲ ಅಂತಕ್ಕಂಥ ಮಾತೇನು ನನಗೆ ಇಷ್ಟ ಆಗಿಲ್ಲ. ಯಾಕಂದ್ರೆ ನೀವು ಒಂದೂವರೆ ಗಂಟೆಯನ್ನು ಉತ್ತರ ಕೊಟ್ಕೊಂಬಂದು ಆಮೇಲೆ ಉತ್ತರ ಕೊಡಕ್ಕಾಗಿಲ್ಲ ಅಂದ್ರೆ ಅದರಲ್ಲಿ ಒಂದು ಅರ್ಥ ಇಲ್ಲ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಇವತ್ತು ಕುಂದಾಪುರಿಗೆ ಚೈತ್ರಕ್ಕೆ ಮತ್ತೆ ಒಂದು ಮಾತು ಮಾತು ಹೇಳ್ತಕ್ಕಂಥದ್ದು, ಕುಂದಾಪುರ ಚೈತ್ರ ಒಂದು ಕಟ್ಟಪ್ಪ ಏನು ಒಂದು ವಾಟಾಳ್ ನಾಗರಾಜ್ ಒಂದು ಕನ್ನ ಕರ್ನಾಟಕಕ್ಕೆ ಬೈತಕ್ಕಂಥ ವಿಚಾರದಲ್ಲಿ ಕುಂದಾಪುರ ಚೈತ್ರ ಎಲ್ಲಿ ಹೋಗಿದ್ರು? ಸೊ ಇವತ್ತೇನು ಕಿರಿಕ್ ಕೀರ್ತಿ ಅವರ ವಿಷಯ ದಂಧೆ ಮಾಡಿದ್ರು, ಆ ಥರ ಮಾಡಿದ್ರು, ನನಗೆ ಬರೋದಿಲ್ಲ ಆ ಥರ ಮಾಡಕ್ಕಂತಕ್ಕಂಥ ಮಾತನ್ನ ಹೇಳಿದ್ರಿ. ಅವತ್ತಿನ ದಿವಸ ಕಟ್ಟಪ್ಪ ಅಂತಕ್ಕಂಥ ಎಲ್ಲರೂ ಹೋರಾಟ ಮಾಡಿದ್ರು, ಅವತ್ತು ತಾವು ಎಲ್ಲೋಗಿದ್ರು ಚೈತ್ರ ಅವರೇ?
ಸೊ ಇವತ್ತಿಬ್ಬರಿಗೆ ಹೇಳ್ತಕ್ಕಂಥ ಮಾತೇನಂದ್ರೆ, ಇದರಲ್ಲಿ ಯಾರು ಸುಳ್ಳು ಯಾರು ನಿಜ ಅಂತ ಹೇಳ್ತಕ್ಕಂಥದ್ದು ನಮಗೆ ಆಧಾರ ಇಲ್ಲ. ಬಟ್ ನನಗೆ ಅನ್ಸಿರ್ತಕ್ಕಂಥ ಮಾತು ಇವತ್ತು ನಾನು ಹೇಳ್ತಕ್ಕಂಥದ್ದು ವಿಷಯ ಇದೆ. ಸೊ ಇವತ್ತೇನು ಕಿರಿಕ್ ಕೀರ್ತಿ ಅವರು ಕನ್ನಡ ವಿಚಾರದಲ್ಲಿ ಸಾಕಷ್ಟು ಹೋರಾಟ ಮಾಡಿದಕ್ಕಂಥದ್ದು ಅಷ್ಟು ಕಂಡಿಲ್ಲ, ಆದರೆ ಹೋರಾಟ ಮಾಡಿದರೆ ಅದು ಸ್ವಲ್ಪ ಮಟ್ಟಿಗೆ ಅಂತಕ್ಕಂಥದ್ದು ಹೇಳ್ತೀನಿ. ಸಿ ಇವತ್ತು ಬಿಗ್ ಬಾಸಿಗೆ ಒಂದು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಬಂದ್ರೆ ಕನ್ನಡದಲ್ಲಿ ಅವ್ರಿಗೊಂದು ಕನ್ನಡ ಕಾಳಜಿ ಇದೆ. ಸೊ ಅವರು ವೈಯಕ್ತಿಕ ವಿಚಾರಗಳು ಇರ್ಬೋದೇನೋ. ಇವತ್ತು ಕುಂದಾಪುರ ಚೈತ್ರಿಗೆ ಚೈತ್ರವರಿಗೆ ಸಾರಿ ಚೈತ್ರವರಿಗೆ ಒಂದು ನೇರವಾಗಿ ಹೇಳ್ತಕ್ಕಂಥ ಮಾತೇನಂದ್ರೆ, ಇವತ್ತು ಅವ್ರು ದಂಧೆ ಆಗ್ತಕ್ಕಂಥ ಒಂದು ಏನೋ ಒಂದು ಒಂದು ಹೇಳಿದ್ರ ಇವತ್ತು ಸುಮಾರು ಒಂದು ಪಬ್ಲಿಕ್ ಸಿಟಿ ಆಗಿದೆ, ಅದು ಬಹಳ ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತಿದೆ. ಸೊ ಆ ಒಂದು ದಂಧೆನ ನೀವು ಬಯಲಿಗೆಳಬೇಕು. ಹಾಗೆ ಕಿರಿಕಿರ್ತವ್ರೆ ಇದನ್ನ ಕೇಸ್ ಹಾಕಿ ನೀವು ಗೆದ್ರೆ ನೀವು ನಿಜವಾಗ್ಲೂ ದಂಧೆ ಮಾಡಿಲ್ಲ. ಹಾಗೆ ಇವತ್ತು ಕುಂದಾಪುರ ಚೈತ್ರವರು ಅದರ ಆಧಾರ ಏನು ನೀವು ಕೊಟ್ರೆ ನೀವು ಒಂದು ವಿಷಯ ಏನೇ ಸತ್ಯ ಇದೆ ಅಂತೇಳಿ ನಮಗನ್ಸುತ್ತೆ. ಇಲ್ಲಾಂದ್ರೆ ನೀವು ಪಬ್ಲಿಸಿಟಿಗೋಸ್ಕರ ಈ ಒಂದು ವಿಷಯನ ಪ್ರಸ್ತಾಪ ಆಗಿರಬಹುದು ಅನ್ನೋದು ನನ್ನ ಒಂದು ಭಾವನೆ ಅಷ್ಟೇ. ಸೊ ಎಲ್ರಿಗೂ ಧನ್ಯವಾದಗಳು. ಮತ್ತೆ ಬೇರೆ ವಿಡಿಯೋಗಳನ್ನು ನೋಡ್ಬೇಕಂದ್ರೆ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಆಗಿ ಆಗ ನಿಮ್ಮ ಬೇರೆ ವಿಡಿಯೋನ ನೋಡ್ಬೋದು. ಮತ್ತೊಮ್ಮೆ ಎಲ್ಲರೂ ಕರ್ನಾಟಕ ಜನತೆಗೆ, ನನ್ನ ವ್ಯೂವರ್ಸ್ಗೆ, ನನ್ನ ಫ್ರೆಂಡ್ಸ್ಗೆ ಪ್ರತಿಯೊಬ್ಬರು ನಮಸ್ಕಾರ.